ಹಾಯ್, ಎಲ್ರಿಗೂ ನಮಸ್ಕಾರ. ನಾವಿವತ್ತು ಜಕ್ಕೂರಲ್ಲಿ ನಡೀತಾ ಇರುವಂತಹ ಸುಗ್ಗಿ ಹುಗ್ಗಿ ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲಿ ಏನೇನಿದೆ ಎಲ್ಲ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ನೋಡ್ತಾ ಇರಿ. Manu Gowda Hassan YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಾವು ಆಲ್ರೆಡಿ ಸುಗ್ಗಿ ಹುಗ್ಗಿಗೆ ಎಂಟ್ರಾಗಿದ್ದ ತಕ್ಷಣವೇ ಎತ್ತಿನ ಗಾಡಿನಲ್ಲಿ ಜನನ ಕೂರಿಸ್ಕೊಂಡೆಲ್ಲ ರೌಂಡ್ ಹೊಡಿಸ್ತಾ ಇದ್ರು. ಹಾಗೆ ಡೊಳ್ಳು ಕುಣಿತ ಸ್ಟಾರ್ಟ್ ಆಗಿತ್ತು. ಡೊಳ್ಳು ಕುಣಿತ ನೋಡೋದಕ್ಕೆ ತುಂಬಾ ಚೆನ್ನಾಗಿತ್ತು. ಡೊಳ್ಳು ಕುಣಿತ ನೋಡಿದಾದಮೇಲೆ ನಾವು ಬಂದಿದ್ದು ಈ ಕೃಷಿ ಇಲಾಖೆಯಿಂದ ಡೆಕೋರೇಟ್ ಮಾಡಿದರು. ಈ ಹಳ್ಳಿ ಕಡೆ ಕಣದಲ್ಲಿ ಹೇಗೆ ರಾಗಿ ಎಲ್ಲ ಹಾಕ್ಬಿಟ್ಟು ಪೂಜೆ ಮಾಡ್ತಾರೋ ಹಾಗೆ ರಾಗಿ ಮತ್ತು ಬೇರೆ ದವಸ ಧಾನ್ಯಗಳು ಹಾಗೆ ಬೆಲ್ಲ ಕಬ್ಬಿನಿಂದ ಡೆಕೋರೇಟ್ ಮಾಡಿದರು. ತುಂಬಾ ಚೆನ್ನಾಗಿ ಮಾಡಿದರು. ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ಹಾಗೆ ಅಲ್ಲಿಂದ ಮುಂದೆ ಬಂದರೆ ಕಬಡ್ಡಿ ಸ್ಟಾರ್ಟ್ ಆಗ್ತಾಯಿತ್ತು. ಕಬಡ್ಡಿ ಮ್ಯಾಚ್ ಆಡೋದಕ್ಕೆ ಎಲ್ಲ ಬೇರೆ ಬೇರೆ ಟೀಮವರೆಲ್ಲ ಪ್ರಿಪೇರ್ ಆಗ್ತಾಯಿದ್ರು. ಈ ಸುಗ್ಗಿ ಹುಗ್ಗಿ ಕಾರ್ಯಕ್ರಮದಲ್ಲಿ ಕಬಡ್ಡಿ ಹಾಗೆ ತುಂಬ ಬೇರೆ ಬೇರೆ ಕಾಂಪಿಟೇಷನ್ಗಳು ತುಂಬ ಇದ್ವು. ವ್ಯವಸಾಯ ಮಾಡೋದಕ್ಕೆ ಬೇಕಾದಂತಹ ನೇಗಿಲು, ನೊಗ ಹಾಗೆ ಮುಂತಾದ ಉಪಕರಣಗಳನ್ನ ಇಟ್ಟಿದ್ದರು ನೋಡೋದಕ್ಕೆ. ಈ ಉಪಕರಣಗಳೆಲ್ಲ ಹಳ್ಳಿಗಳಲ್ಲಿ ಮಾತ್ರ ನೋಡೋದು ಸಿಗುತ್ತೆ. ಆದರೆ ಈ ಸುಗ್ಗಿ ಹುಗ್ಗಿ ಕಾರ್ಯಕ್ರಮದಲ್ಲಿ ಇಲ್ಲಿ ಕೂಡ ನೋಡೋದಕ್ಕೆ ಪ್ರದರ್ಶನಕ್ಕೆ ಇಟ್ಟಿದ್ದರು. ಸಿಟಿಯವ್ರಿಗೆ ಇವೆಲ್ಲ ಗೊತ್ತಿರೋದಿಲ್ಲ, ಇಲ್ಲಿ ನೋಡಿ ತಿಳ್ಕೊಬೋದು. ಈ ಸುಗ್ಗಿ ಹುಗ್ಗಿ ಕಾರ್ಯಕ್ರಮನ ಆರ್ಗನೈಸ್ ಮಾಡಿರೋದು ಕರ್ನಾಟಕದ ಕೃಷಿ ಸಚಿವರು ಹಾಗೂ ಬ್ಯಾಟರಾಯನಪುರ ಕ್ಷೇತ್ರದ ಶಾಸಕರು ಆಗಿರುವಂತಹ ಕೃಷ್ಣ ಬೈರೇಗೌಡರು. ಇದು ಜಕ್ಕೂರು ಮೈದಾನದಲ್ಲಿ ಈ ಸುಗ್ಗಿ ಹುಗ್ಗಿ ಕಾರ್ಯಕ್ರಮನ ವರ್ಷ ವರ್ಷವೂ ಮಾಡ್ತಾರೆ. ಲಾಸ್ಟು 8 ವರ್ಷದಿಂದ ಮಾಡ್ಕೊಂಡು ಬಂದಿದ್ದಾರೆ. ವರ್ಷ ವರ್ಷವೂ ಇರುತ್ತೆ. ಸಾಧ್ಯವಾದರೆ ಮುಂದಿನ ವರ್ಷ ಈ ಸುಗ್ಗಿ ಹುಗ್ಗಿ ಕಾರ್ಯಕ್ರಮನ ಅಟೆಂಡ್ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳು ತುಂಬ ನೋಡೋದಕ್ಕೆ ಮಕ್ಕಳಿಗೆ ಸಿಗುತ್ತೆ.
ಶಾಪಿಂಗ್ ಮಾಡೋದಕ್ಕೆ ಎಲ್ಲ ರೀತಿಯ ಅಂಗಡಿಗಳಿರ್ತವೆ. ಬ್ಯಾಗ್ ಬೇಕಾದರೆ ಬ್ಯಾಗ್ ತಗೋಬೋದು, ಹಾಗೆ ಬಟ್ಟೆಗಳು, ಮಕ್ಕಳಿಗೆ ಆಟ ಸಾಮಾನುಗಳು ಏನು ಬೇಕಾದರೂ ಸಿಗುತ್ತೆ. ನೋಡಿ, ಕಂಪ್ಲೀಟ್ ಒಂದು ಲೈನ್ ಬಟ್ಟೆ ಅಂಗಡಿನೇ ಇದೆ. ಹಾಗೆ ಮುಂದೆ ಬಂದರೆ ಮಕ್ಕಳಿಗೆ ಆಟ ಸಾಮಾನು ಅಂಗಡಿ ಇದೆ. ಹಾಗೆ ದೊಡ್ಡ ದೊಡ್ಡ ಮ್ಯಾಟ್ಗಳಿದೆ. ಹಾಗೆ ಹ್ಯಾಂಡ್ಮೇಡ್ ಕೈಯಲ್ಲೇ ಮಾಡಿರುವಂಥ ಚಿಕ್ಕ ಚಿಕ್ಕ ಆಟ ಸಾಮಾನುಗಳಿದೆ. ಅದನ್ನೆಲ್ಲರೂ ಶೋ ಆಗಿ ಇಡ್ಬೋದು. ಈ ಆಟ ಸಾಮಾನುಗಳೆಲ್ಲ ತುಂಬ ಚಿಕ್ಕ ಚಿಕ್ಕದಾಗಿರುತ್ತೆ, ಕೈಯಲ್ಲೇ ಮಾಡಿರೋದು. ಡೆಕೋರೇಟ್ ಮನೆಯಲ್ಲಿ ಡೆಕೋರೇಟ್ ಮಾಡೋದಕ್ಕೆ ತುಂಬ ಚೆನ್ನಾಗಿರ್ತವೆ. ಹಾಗೆ ನಮ್ಮ ಫ್ರಿಡ್ಜ್ಗಳ ಮೇಲೆ ಇಡೋದಕ್ಕೆ ಮ್ಯಾಗ್ನೆಟಿಕ್ ಡಿಫ್ರೆಂಟ್ ಡಿಫ್ರೆಂಟ್ ಆದಂಥ ಕಲಾಕೃತಿಗಳಿದ್ದು, ಮನೆಗೆ ಬೇಕಾದಂತಹ ದೊಡ್ಡ ದೊಡ್ಡ ಮ್ಯಾಟ್ ಶಾಪ್ ಕೂಡ ಇತ್ತು ಇಲ್ಲಿ. ಹಾಗೆ ಮುಂದೆ ಬಂದರೆ ಮ್ಯೂಸಿಕ್ ಹಾಗೆ ತಬಲಾಗಳ ಶಾಪ್ ಇತ್ತು. ನೀವು ಹಾಗೆ ಕೇಳಿಸ್ಕೊಳ್ಳಿ. ಹೋಟೆಲ್ಗಳು ಕೂಡ ತುಂಬ ಇದ್ವು. ಅದರಲ್ಲಿ ಶೇಂಗಾ ಹೋಳಿಗೆ, ಧಾರವಾಡ ಪೇಡ, ಹಾಗೆ ಬೆಣ್ಣೆ ದೋಸೆ ಎಲ್ಲ ಮಾಡ್ತಾಯಿದ್ರು. ಇದು ದಾವಣಗೆರೆ ಹೋಟೆಲ್ಲು. ನಾವು ಕೂಡ ಶೇಂಗಾ ಹೋಳಿಗೆ ತೊಗೊಂಡಿದ್ವಿ, ಚೆನ್ನಾಗಿತ್ತು ಟೇಸ್ಟು. ಹಾಗೆ ಮುಂದೆ ಬಂದರೆ ಬಜ್ಜಿ, ಡಿಫ್ರೆಂಟ್ ಡಿಫ್ರೆಂಟ್ ಬಜ್ಜಿ ಶಾಪ್ ಒಂದಿತ್ತು. ಹಾಗೆ ಇಲ್ಲಿ ಹೋಟೆಲ್ಗಂತೂ ಕೊರತೆನೇ ಇರಲಿಲ್ಲ, ತುಂಬ ಹೋಟೆಲ್ಗಳಿದ್ದು. ಈ ಸಾರಿ ಅಂಗಡಿಗಳಂತೂ ತುಂಬ ವಿಧ ವಿಧ ಅಂಗಡಿಗಳು ಇದ್ವು. ಹಾಗೆ ರಂಗೋಲಿ ಅಚ್ಚು ಇರುವಂಥ ಅಂಗಡಿ ಕೂಡ ಒಂದಿತ್ತು. ನಾವು ಕೂಡ ನಮ್ಮ ಮನೆಗೆ ಬೇಕು ಅಂತ ಒಂದಷ್ಟು ರಂಗೋಲಿದು ಅಚ್ಚುಗಳು ತಗೊಂಡ್ವಿ.
ಪೊಂಗಲ್ ತಯಾರಿ ಆಯ್ತಲ್ಲ, ಮತ್ತೆ ರಂಗೋಲಿ ಸ್ಪರ್ಧೆ ನಡೀತಲ್ಲ, ಅಲ್ಲಿಯೇ ನಡೆಯುವಂತದ್ದು. ಬೆಳಗ್ಗೆ ರಂಗೋಲಿ ಸ್ಪರ್ಧೆ ನಡೆದಂತಹ ಜಾಗದಲ್ಲಿ ಹಗ್ಗ ಜಗ್ಗಾಟ ನೆರವೇರುತ್ತೆ. ಹಗ್ಗ ಜಗ್ಗಾಟಕ್ಕೆ ರಿಜಿಸ್ಟರ್ ಮಾಡ್ಕೊಂಡಿರುವಂತಹ 8 ತಂಡಗಳು 2:45ಕ್ಕೆ ಆರಂಭ ಆಗ್ತಾ ಇದೆ ಹಿನ್ನೆಲೆಯಲ್ಲಿ ಈ ಕೂಡಲೇ ಅಲ್ಲಿ ಹೋಗಿ ಮತ್ತೊಮ್ಮೆ ನೋಂದಾಯಿಸ್ಕೊಳ್ಬೇಕು. ಅಲ್ಲಿ ತೀರ್ಪುಗಾರರು ಟೀಮ್ KBGಯ ಸದಸ್ಯರು ಇರ್ತಾರೆ, ದಯವಿಟ್ಟು ಅಲ್ಲಿ ಹೋಗ್ಬೇಕು.
ಎಲ್ಲ ರೌಂಡ್ ಹೊಡೆದ್ಮೇಲೆ ನಮ್ಮ ಮಕ್ಕಳು ಕೂಡ ಶಾಪಿಂಗ್ ಮಾಡಬೇಕು ಅಂತ ಒಂದು ಅಂಗಡಿ ಬಂದಿದ್ದಾರೆ. ಏನೋ ಒಂದು ಆಟ ಆಡೋದಕ್ಕೆ ಅವ್ರಿಗೆ ಬೇಕಾಗಿತ್ತು. ಸೊ ಇಬ್ಬರು ಒಂದೊಂದು ಐಟಮನ್ನು ಪರ್ಚೇಸ್ ಮಾಡಿದ್ರು ಅಲ್ಲಿ. ಇಲ್ಲಿ ಗಂಗೋತ್ರಿ ರೋಸ್ ಗುಲ್ಕನ್ ಅಂತ ಒಂದು ಅಂಗಡಿ ಕೂಡ ಇತ್ತು. ಡಿಫ್ರೆಂಟ್ ಡಿಫ್ರೆಂಟ್ ಗುಲ್ಕನ್ ಇತ್ತು. ಹಾಗೆ ಹಲ್ವಾದ ಅಂಗಡಿ ಕೂಡ ಇಲ್ಲಿ ಇತ್ತು. ಹೋದ ವರ್ಷ ವಾಸುಕಿ ವೈಭವದು ಲೈವ್ ಮ್ಯೂಸಿಕ್ ಕಾನ್ಸರ್ಟ್ ಇತ್ತು. ಈ ವರ್ಷ 18 ಡೇಸ್ ಮಹಾಭಾರತ ಅಂತ ಒಂದು ಡ್ಯಾನ್ಸ್ ಮ್ಯೂಸಿಕಲ್ ಪ್ರೋಗ್ರಾಮು ಸಂಜೆ ಇದೆ. ಹಾಗೆ ಇಲ್ಲಿ ವರ್ಷ ವರ್ಷ ಮಕ್ಕಳಿಗೆ ಡ್ರಾಯಿಂಗ್ ಕಾಂಪಿಟೇಷನ್ ಕೂಡ ಇರುತ್ತೆ. ಮಕ್ಕಳೆಲ್ಲ ಡ್ರಾಯಿಂಗ್ ಕಾಂಪಿಟೇಷನ್ಗೆ ರೆಡಿ ಆಗ್ತಾ ಇದ್ದಾರೆ.
ನೋಡಿ, ಇಲ್ಲಿ ಆಲ್ರೆಡಿ ಡ್ರಾಯಿಂಗ್ ಮಾಡಿ ಫೈನಲ್ ಟಚಪ್ ಕೊಡ್ತಾ ಇದ್ದಾರೆ ಮಕ್ಕಳು. ನಿಮ್ಮ ಮಕ್ಕಳು ಕೂಡ ಕರ್ಕೊಬಂದು ಡ್ರಾಯಿಂಗ್ ಮಾಡಿಸ್ಬೋದು ಇಲ್ಲಿ. ಸುಗ್ಗಿ ಹುಗ್ಗಿಯ ಪ್ರಯುಕ್ತ ಪೊಂಗಲ್ ಕೂಡ ಮಾಡಿದ್ದಾರೆ. ಇನ್ನು ಹೊಗೆ ಕೂಡ ಬರ್ತಾ ಇದೆ. ಈ ಸುಗ್ಗಿ ಹುಗ್ಗಿಯ ಇನ್ನೊಂದು ವಿಶೇಷತೆ ಏನಂದರೆ, ಹಳ್ಳಿಕಾರ್ ಎತ್ತುಗಳನ್ನ ಇಲ್ಲಿ ಕಟ್ತಾರೆ. ಜನಗಳು ಬಂದು ನೋಡ್ಬೋದು. ವರ್ಷ ವರ್ಷವೂ ಇಲ್ಲಿ ಹಳ್ಳಿಕಾರ್ ಎತ್ತುಗಳನ್ನ ಕಟ್ತಾರೆ. ಒಂದು 2-3 ಜೊತೆ ಕಟ್ಟಿದ್ದಾರೆ. ನೋಡೋದಕ್ಕೆ ತುಂಬ ಚೆನ್ನಾಗಿದ್ದಾವೆ. ಹಾಗೆ ಪಕ್ಕದಲ್ಲೇ ಡುಂಬಾ ಮತ್ತು ಡಾರ್ಪರ್ ಅಂತ ಎರಡು ಕುರಿ ತಳಿಗಳು ಕಟ್ಟಿದ್ದಾರೆ. ಹಾಗೆ ಪುಂಗನೂರು ಹಸುಗಳು ಕೂಡ ಇದ್ದಾವೆ. ಈ ಪುಂಗನೂರು ಹಸುಗಳು ವಿಶೇಷತೆ ಏನಂದರೆ, ಅವು ನೋಡೋದಕ್ಕೆ ಚಿಕ್ಕ ಕರುಗಳ ಥರ ಇರ್ತವೆ. ಅದರದ್ದು ಬೆಳವಣಿಗೆನೇ ಅಷ್ಟು ಸೈಜ್ ಇರುತ್ತೆ ಅಷ್ಟೇ. ತುಂಬ ಚೆನ್ನಾಗಿದ್ದಾವೆ ನೋಡೋದಕ್ಕೆ. ಡಾರ್ಪರ್ ಮತ್ತು ಡುಂಬಾ ಕುರಿ ಅಂತ ಎರಡು ಕುರಿ ತಳಿಗಳು ಕೂಡ ಇದ್ದಾವೆ ನೋಡಿ. ಹಾಗೆ ಪುಂಗನೂರು ಹಸುಗಳ ಜೊತೆ ಜನಗಳು ಫೋಟೋ ಕೂಡ ತೆಗೆದುಕೊಳ್ತಾ ಇದ್ರು. ಹಾಗೆ ಪಕ್ಕದಲ್ಲೇ ಎಳ್ಳು ಬೆಲ್ಲ, ಕಬ್ಬು, ಕಡಲೆಕಾಯಿ, ಅವರೆಕಾಯಿ, ಹಾಗೆ ಗೆಣಸೆಲ್ಲ ಕೊಡ್ತಾಯಿದ್ರು. ಜನಗಳೆಲ್ಲ ಈಸ್ಕೊಳ್ತಾಯಿದ್ರು. ಅನ್ಲಿಮಿಟೆಡಾಗಿ ಕೊಡ್ತಾ ಇರ್ತಾರೆ, ಯಾರು ಬೇಕಾದ್ರೂ ಈಸ್ಕೋಬೋದು. ಇದು ವರ್ಷ ವರ್ಷವೂ ಇರುತ್ತೆ ಈ ರೀತಿ. ಇದೇ ರೀತಿಯಾಗಿ ಜನಗಳು ಬಂದು ಈಸ್ಕೊಳ್ತಾರೆ. ಹಾಗೆ ಕೆಲವು ಕಡೆ ಎಲ್ಲ ಪೊಂಗಲ್ ಕೊಡ್ತಾರೆ, ಕ್ಯೂ ನಿಂತ್ಕೊಂಡು ಈಸ್ಕೋಬೇಕು. ಹಾಗೆ ಮುಂದೆ ಹೋಗ್ತಾ ಇದ್ದರೆ ಅಂಗಡಿಗಳು ಸಿಗ್ತಾನೆ ಇರ್ತವೆ. ಮಟ್ಕಾ ಕುಲ್ಫಿ, ಹಾಗೆ ದಾವಣಗೆರೆ ಗಿರ್ಮಿಟ್ ಶಾಪು, ಮೇಲ್ಕೋಟೆ ಪುಳಿಯೋಗರೆ. ಹಾಗೆ ಈ ವರ್ಷ ವಿಶೇಷತೆ ಏನಂದರೆ, ಈ ಸುಗ್ಗಿ ಹುಗ್ಗಿ ಕಾರ್ಯಕ್ರಮದಲ್ಲಿ ವಾಸವಿ ಅವರೆ ಮೇಳ ಕೂಡ ಇತ್ತು. ಆ ಅವರೆ ಮೇಳದಲ್ಲಿ ನೀರು ದೋಸೆ, ಅವರೆಬೇಳೆ ಹೋಳಿಗೆ, ಅವರೆಬೇಳೆ ಮಿಕ್ಸರು ಕೌಂಟ್ರು, ಡಿಫ್ರೆಂಟ್ ಡಿಫ್ರೆಂಟ್ ಮಿಕ್ಸರ್ಗಳು ಕೂಡ ಇತ್ತು. ಎಲ್ಲ ಅವರೆಬೇಳೆಯಿಂದ ಮಾಡಿರೋವಂಥದ್ದೇ. ಅವರೆಬೇಳೆಯಿಂದ ಮಾಡಿರೋವಂಥ ಮಿಕ್ಸರು, ಮಸಾಲ, ಪ್ಲೈನು, ಸಾಲ್ಟೆಡು, ಹಾಗೆ ಡಿಫ್ರೆಂಟ್ ಡಿಫ್ರೆಂಟ್ ಮಿಕ್ಸರ್ಗಳಿತ್ತು. ಹಾಗೆ ಬಂದರೆ ಅವರೆಬೇಳೆಯಿಂದ ಹೋಳಿಗೆ ಮಾಡ್ತಾಯಿದ್ದಾರೆ ನೋಡಿ. ನೋಡಿ, ಬೇಯಿಸ್ತಾ ಇದ್ದಾರೆ ಅವರೆಬೇಳೆ ಹೋಳಿಗೆನ. ಹಾಗೆ ಸ್ವಲ್ಪ ಮುಂದೆ ಬಂದರೆ ಅವರೆಬೇಳೆ ದೋಸೆ ಮಾಡ್ತಾಯಿದ್ದಾರೆ. ಹಾಗೆ ಅವರೆಬೇಳೆ ಗೋಬಿ, ಹೀಗೆ ಅವರೆಬೇಳೆಯಿಂದ ತುಂಬ ಐಟಮ್ಗಳು ಮಾಡ್ತಾಯಿದ್ರು, ಸಿಗ್ತಾಯಿತ್ತು. ಈ ಕಾರ್ಯಕ್ರಮದಲ್ಲಿ ಬೇರೆ ಬೇರೆ ಸ್ಪರ್ಧೆಗಳು ಕೂಡ ನಡೆಯುತ್ತೆ. ಅದರಲ್ಲಿ ರಂಗೋಲಿ ಸ್ಪರ್ಧೆ ಕೂಡ ಒಂದು. ನೋಡಿ, ಡಿಫ್ರೆಂಟ್ ಡಿಫ್ರೆಂಟ್ ರಂಗೋಲಿ ಹಾಕಿದ್ದಾರೆ. ನಾವು ಹೋಗೋ ಹೊತ್ತಿಗೆ ಆಲ್ರೆಡಿ ರಂಗೋಲಿ ಸ್ಪರ್ಧೆ ಮುಗಿದೋಗಿತ್ತು. ಹಾಗೆ ಇದು ಒಂದು ಕ್ಯಾಂಡಲ್ ಶಾಪು. ತುಂಬ ಫ್ರಾಗ್ರೆನ್ಸ್ ಬರೋವಂಥ ಕ್ಯಾಂಡಲ್ಲು, ಸೆಂಟೆಡ್ ಕ್ಯಾಂಡಲ್ಲು. ಅಲ್ಲಿ ಕೆಲವೊಂದೆಲ್ಲ ರೂಮ್ ಫ್ರೆಶ್ನರ್ ಇತ್ತು, ಮತ್ತು ನಾವು ಕಾರಲ್ಲಿ ಕೂಡ ಇಟ್ಕೋಬೋದಾಗಿತ್ತು, ಆ ಥರದ್ದಿತ್ತು. ಪಕ್ಕದಲ್ಲೇ ಸೆರಾ ಅಂಡ್ ಟೆರಾ ಅನ್ನೋ ಒಂದು ಪ್ಲಾಂಟ್ ಶಾಪ್ ಕೂಡ ಇತ್ತು. ಇಲ್ಲಿ ನಮ್ಮ ಮನೆಗೆ ಬೇಕಾಗಿರುವಂತಹ ಇಂಡೋರ್ ಪ್ಲ್ಯಾಂಟ್ಸ್, ಔಟ್ಡೋರ್ ಪ್ಲ್ಯಾಂಟ್ಸ್ ಮತ್ತು ಸೆಮಿ ಔಟ್ಡೋರ್ ಅಂದರೆ ಈ ಬಾಲ್ಕನಿನಲ್ಲಿ ಇಡೋವಂಥವು ಅಥವಾ ವಿಂಡೋ ಪಕ್ಕದಲ್ಲಿ ಇಡೋವಂಥ ಪ್ಲ್ಯಾಂಟ್ಸ್ ಕೂಡ ಇದ್ವು. ತುಂಬ ಅಂದರೆ ತುಂಬ ಚೆನ್ನಾಗಿದ್ವು. ಬಗೆ ಬಗೆಯ ಗಿಡಗಳಿದ್ದವು. ನಮಗೂ ಇಷ್ಟ ಆದವು. ನಾವು ಕೂಡ ಒಂದೆರಡು ಗಿಡಗಳನ್ನ ಪರ್ಚೇಸ್ ಮಾಡಿದ್ವಿ.
ಚೆನ್ನಾಗಿದ್ದು ನಿಮಗೆ ನೋಡಿದ್ರೆ ಗೊತ್ತಾಗ್ತಾ ಇದೆ ಹೇಗೆ ವಿಭಿನ್ನ ರೀತಿಯ ಗಿಡಗಳಿದೆ ಅಂತ. ಕೆಲವೊಂದೆಲ್ಲ ಮನೇಲಿ ಇಟ್ಕೊಂಡ್ರೆ ನಮ್ಮ ಮನೆಯ ಅಂದ ಹೆಚ್ಚಿಸದಲ್ಲದೆ ಮನಸ್ಸಿಗೆ ನೆಮ್ಮದಿ ಕೂಡ ಸಿಗುತ್ತೆ. ಒಂದಷ್ಟು ವೇಷಧಾರಿಗಳು ಕುಣಿತ ಕೂಡ ಮಾಡ್ತಾಯಿದ್ರು. ಇದಿಷ್ಟು 2026ರ ಸುಗ್ಗಿ ಹುಗ್ಗಿಯ ವಿಶೇಷತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Manu Gowda Hassan ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.